ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ ಮತ್ತು ಕರ್ನಾಟಕ ರಾಜ್ಯ ಅಲೆಮಾರಿ ಅರೆ ಅಲೆಮಾರಿ ಸಮುದಾಯಗಳ ಮಹಾ ಒಕ್ಕೂಟ ಕಲಬುರಗಿ ಜಿಲ್ಲಾ ಘಟಕದ ವತಿಯಿಂದ ನಾನು ಇಡೀ ಕಲಬುರಗಿ ಜಿಲ್ಲೆಯ ಸಮಸ್ತ ಎಲ್ಲ ಹಿಂದುಳಿದ ವರ್ಗಗಳು, ಅಲೆಮಾರಿ ಅರೆ ಅಲೆಮಾರಿ ಸಮುದಾಯದ ಬಂಧುಗಳಲ್ಲಿ ವಿನಂತಿ ಪೂರ್ವಕವಾಗಿ ಮನವಿ ಮಾಡಿಕೊಳ್ಳುವುದೇನೆಂದರೆ, ಏನು ಇದೇ ಇಪ್ಪತ್ತೆರಡನೇ ತಾರೀಕು ಸೆಪ್ಟೆಂಬರ್ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಅಕ್ಟೋಬರ್ ಏಳು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಕರ್ನಾಟಕ ಸರ್ಕಾರ ಇವತ್ತಿನ ದಿವಸ ಏನು ಈ ರಾಜ್ಯದ ಬಡವರ ಬಂಧು ಆ ಗ್ಯಾರಂಟಿಗಳ ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ತಂದಿರತಕ್ಕಂತ ನೇತಾರ ಭಾಗ್ಯಗಳ ಸರದಾರ ಸಾಮಾಜಿಕ ನ್ಯಾಯವನ್ನ ಇವತ್ತಿನ ದಿವಸ ಚಾಚು ತಪ್ಪದೆ ಅನುಷ್ಠಾನಕ್ಕೆ ತರ್ತಾ ಇರ್ತಕ್ಕಂತ ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರ ನೇತೃತ್ವದಲ್ಲಿ ಇವತ್ತಿನ ದಿವಸ ಆ ಒಂದು ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಏನು ಆ ಡಾಕ್ಟರ್ ಮಧುಸೂದನ್ ನಾಯಕ್ ಅಂತ ಹೇಳಿ ಅವರಿಗೆ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ಅವ್ರ ತಂಡದಿಂದ ಇವತ್ತಿನ ದಿವಸ ವೈಜ್ಞಾನಿಕವಾಗಿ ಆ ಸಾಮಾಜಿಕ ಮತ್ತು ಶೈಕ್ಷಣಿಕ ಜಾತಿ ಸಮೀಕ್ಷೆಯನ್ನ ಇವತ್ತು ದಿವಸ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಇಡೀ ಕಲಬುರಗಿ ಜಿಲ್ಲೆಯಲ್ಲಿರ್ತಕ್ಕಂಥ ನಾನು ಎಲ್ಲ ಸಮಾಜ ಬಂಧುಗಳಲ್ಲಿ ಆ, ಮನವಿ ಮಾಡ್ಕೊತಾ ಇದ್ದೀನಿ. ಇವತ್ತಿನ ದಿವಸ ಏನು ಈ ಜಿಲ್ಲೆಯಲ್ಲಿ ಗಣತಿದಾರರು ಸುಮಾರು ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಈ ರಾಜ್ಯದಲ್ಲಿ ಶಿಕ್ಷಕರನ್ನು ಒಳಗೊಂಡು, ಆಶಾ ಕಾರ್ಯಕರ್ತರನ್ನು ಒಳಗೊಂಡು, ಪಿ ಯು ಸಿಯಲ್ಲಿ ಓದಿರ್ತ ದ್ವಿತೀಯ ಪಿ ಯು ಸಿಯಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ಏನಿದಾರ ಅವರು N S S N C C ಕಾರ್ಯಕರ್ತರು ಏನಿದಾರ ಅವರೆಲ್ಲರನ್ನ ಬಳಸಿಕೊಂಡು ಇವತ್ತಿನ ದಿವಸ ಸಮೀಕ್ಷೆಯನ್ನ ವೈಜ್ಞಾನಿಕವಾಗಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಸುಮಾರು ನಾಲ್ಕುನೂರ ಇಪ್ಪತ್ತು ಕೋಟಿ ಖರ್ಚು ಮಾಡಿ ಇವತ್ತಿನ ದಿವಸ ಸುಮಾರು ಏಳು ಕೋಟಿ ರಾಜ್ಯದಲ್ಲಿರ್ತಕ್ಕಂಥ ಏಳು ಕೋಟಿ ಜನರಿಗೆ ಮತ್ತು ಎರಡ್ನೂರು ಕೋಟಿ ಕುಟುಂಬಗಳಿಗೆ ಈ ಸಮೀಕ್ಷೆಯನ್ನ ಒಂದು ಮಾಡ್ತಾ ಇದ್ದಾರೆ. ಅದೊಂದು ಐತಿಹಾಸಿಕವಾಗಿರ್ತಕ್ಕಂಥ ಸಮೀಕ್ಷೆ ಇದೆ. ಆ ಕಾರಣಕ್ಕಾಗಿ ಇವತ್ತಿನ ದಿವಸ ಇಡೀ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿ ಆಗಿರ್ಬೋದು, ಹಿಂದುಳಿದ ವರ್ಗ ಕಲ್ಯಾಣಾಧಿಕಾರಿ ಆಗಿರ್ಬೋದು, ಆಯುಕ್ತರು, ಮಹಾನಗರ ಪಾಲಿಕೆ ಆಗಿರ್ಬೋದು, ಮುಖ್ಯ ಕಾರ್ಯನಿರ್ವಾಹಕ ಆಗಿರ್ಬೋದು, ಇವರೆಲ್ಲರ ನೇತೃತ್ವದಲ್ಲಿ ಇವತ್ತಿನ ದಿವಸ ಗಣತಿ ನಡೀತಾ ಇದೆ. ಮಾಸ್ಟರ್ ಟ್ರೈನರ್ಗಳಿದ್ದಾರೆ. ಅದಕ್ಕಾಗಿ ತಾವೆಲ್ಲರೂ ಸಹಿತ ಈ ಗಣತಿಯಲ್ಲಿ, ಈ ವೈಜ್ಞಾನಿಕವಾಗಿ ಮಾಡ್ತಾ ಇರ್ತಕ್ಕಂಥ ಗಣತಿಯಲ್ಲಿ ತಾವೆಲ್ಲರೂ ತೊಡಗಿಸಬೇಕು ಅಂತೇಳಿ ನಾನು ಇವತ್ತಿನ ದಿವಸ ಮನವಿ ಮಾಡ್ಕೊತಾ ಇದ್ದೀನಿ. ಈ ಜಿಲ್ಲೆಯಲ್ಲಿ ಕುರುಬ ಸಮುದಾಯ ಆಗಿರ್ಬೋದು, ಕಬ್ಬಲಿಗ ಸಮುದಾಯ ಆಗಿರ್ಬೋದು, ವಿಶ್ವಕರ್ಮ ಸಮುದಾಯ ಆಗಿರ್ಬೋದು, ಆ ಯಾದವ ಸಮುದಾಯ ಆಗಿರ್ಬೋದು, ಉಪ್ಪಾರ ಸಮುದಾಯ ಆಗಿರ್ಬೋದು, ಗೊಂದಲ ಸಮುದಾಯ ಆಗಿರ್ಬೋದು, ನೇಟ ನೇಕಾರ ಸಮುದಾಯ ಆಗಿರ್ಬೋದು, ಹೊಟಗಾರ ಸಮುದಾಯ ಆಗಿರ್ಬೋದು, ದನಗಾರ ಸಮುದಾಯ ಆಗಿರ್ಬೋದು, ಹಡಪದ ಸಮುದಾಯ ಆಗಿರ್ಬೋದು, ಆ ಸವಿತಾ ಸಮುದಾಯ ಆಗಿರ್ಬೋದು, ಗಿಸಾಡಿ ಸಮುದಾಯ ಆಗಿರ್ಬೋದು, ಸಿಕ್ಕಲಿಗರ ಸಮುದಾಯ ಆಗಿರ್ಬೋದು, ಆ ಅಲೆಮಾರಿ ಸಮುದಾಯ ಆಗಿರ್ಬೋದು, ದರ್ವೇಸಿ ಆಗಿರ್ಬೋದು, ಆ ಕಡ್ಬು ಸಮುದಾಯ ಆಗಿರ್ಬೋದು, ದುರ್ಗಮುರ್ಗಿ ಸಮುದಾಯ ಆಗಿರ್ಬೋದು, ಸಿಂಧೂರ ಸಮುದಾಯ ಆಗಿರ್ಬೋದು, ಹೀಗೆ ಏನು ಹಿಂದುಳಿದವರಲ್ಲಿ ಬರ್ತಕ್ಕಂತ ಆ ನಮ್ಮ ಎಲ್ಲ ಸಮುದಾಯಗಳು ಇವತ್ತು ದಿವಸ ಸಣ್ಣ ಪುಟ್ಟ ಸಮುದಾಯಗಳು ಸಹಿತ ಈ ಸಮೀಕ್ಷೆಯಲ್ಲಿ ಭಾಗವಹಿಸಬೇಕು ಮತ್ತು ತಮ್ಮ ಮನೆಗೆ ಇಪ್ಪತ್ತೆರಡನೇ ತಾರೀಕಿನಿಂದ ಗಣತಿದಾರರು ತಮ್ಮ ಮನೆಗೆ ಬರ್ತಾರೆ. ನಿಮಗೆ ಮಾಹಿತಿ ಪುಸ್ತಕವನ್ನು ಕೊಡ್ತಾ ಇದ್ದಾರೆ ಈಗ ಆಲ್ರೆಡಿ. ಈಗ ನಿಮ್ಮ ಮನೆಗೆ ಬಂದು ಸ್ಟಿಕ್ಕರ್ಗಳನ್ನ ಮೆತ್ತಾ ಇದ್ದಾರೆ, ಮಾಹಿತಿ ಇರ್ತಕ್ಕಂಥ ಪುಸ್ತಕವನ್ನು ಕೊಡ್ತಾ ಇದ್ದಾರೆ. ಅದರಲ್ಲಿ ಸುಮಾರು ಆ, ಈ ಆಯೋಗ ಏನು ಮಧುಸೂದನ್ ನಾಯಕ ಅವರ ಆಯೋಗ ಸುಮಾರು ಅರವತ್ತು ಪ್ರಶ್ನೆಗಳನ್ನು ಒಳಗೊಂಡು ಪ್ರಶ್ನಾವಳಿಯನ್ನು ರಚನೆ ಮಾಡಿರ್ತಕ್ಕಂಥದ್ದಿದೆ. ಅದರಲ್ಲಿ ಆ, ಸಾಮಾಜಿಕ ಸ್ಥಿತಿಗತಿಗಳ ಬಗ್ಗೆ ಇರ್ಬೋದು, ಶೈಕ್ಷಣಿಕ ಸ್ಥಿತಿಗತಿಗಳ ಬಗ್ಗೆ ಇರ್ಬೋದು, ಆರ್ಥಿಕ ಸ್ಥಿತಿಗತಿಗಳ ಬಗ್ಗೆ ಇರ್ಬೋದು, ಜಾತಿಗಳ ಬಗ್ಗೆ ಇರ್ಬೋದು, ಮೀಸಲಾತಿ ಬಗ್ಗೆ ಇರ್ಬೋದು, ಉದ್ಯೋಗದ ಬಗ್ಗೆ ಇರ್ಬೋದು, ಬಡತನದ ಬಗ್ಗೆ ಇರ್ಬೋದು, ಎಲ್ಲ ಅಂಶಗಳನ್ನು ಒಳಗೊಂಡು ಸುಮಾರು ಅರವತ್ತು ಪ್ರಶ್ನೆ ಒಳಗೊಂಡಿರ್ತಕ್ಕಂಥ ಪ್ರಶ್ನೆಗಳನ್ನು ಕೇಳ್ತಾರೆ. ಮತ್ತು ನಿಮಗೆ ಜಾತಿ ಬಗ್ಗೆನೂ ಸಹಿತ ಅವ್ರು ಕೇಳ್ತಾರೆ. ನೀವು ಯಾವ ಜಾತಿ ಇದ್ದೀರಿ, ನೀವು ಯಾವ ಜಾತಿ ಇದ್ದೀರಿ ಆ ಜಾತಿ ಬರ್ಸ್ರಿ. ಯಾವುದೇ ಕಾರಣಕ್ಕೂ ನಾವು ಬೇರೆ ಯಾರೋ ಹೇಳ್ತಾರೆ ಅಂತ ಜಾತಿ ಬರ್ಸ್ಬೇಡ್ರಿ. ನಿಮ್ ಜಾತಿ ಏನಿದೆ, ಆ, ಕುರುಬ ಸಮುದಾಯ ಇದೆ ಕುರುಬ ಬರ್ಸ್ರಿ, ಗೊಂಡ ಸಮುದಾಯ ಇದೆ ಗೊಂಡ ಸಮುದಾಯ ಬರ್ಸ್ರಿ, ಕಬ್ಬಲಿಗ ಸಮುದಾಯ ಇದೆ ಕಬ್ಬಲಿಗ ಬರ್ಸ್ರಿ, ಯಾದವ್ ಸಮುದಾಯ ಇದ್ರೆ ಯಾದವ್ ಬರ್ಸ್ರಿ, ಹೆಳವರ ಸಮುದಾಯ ಇದ್ರೆ ಹೆಳವರ ಬರ್ಸ್ರಿ, ವಿಶ್ವಕರ್ಮ ಸಮುದಾಯ ಇದ್ರೆ ವಿಶ್ವಕರ್ಮ ಸಮುದಾಯ ಬರ್ಸ್ರಿ, ಗೊಂದಲಿ ಸಮುದಾಯ ಇದೆ ಗೊಂದಲಿ ಸಮುದಾಯ ಬರ್ಸ್ರಿ, ಈಡಿಗ ಸಮುದಾಯ ಇದೆ ಈಡಿಗ ಸಮುದಾಯ ಬರ್ಸ್ರಿ, ಉಪ್ಪಾರ ಸಮುದಾಯ ಇದೆ ಉಪ್ಪಾರ ಸಮುದಾಯ ಬರ್ಸ್ರಿ. ನಿಮ್ದು ಯಾವ ಸಮುದಾಯ ಇದೆ ಆ ಸಮುದಾಯನ ಸ್ಪಷ್ಟವಾಗಿ ಬರ್ಸ್ರಿ. ಇದು ಬರೇ ಜಾತಿಗೆ ಸೀಮಿತವಾಗಿರ್ತಕ್ಕಂಥ ಸಮೀಕ್ಷೆ ಅಲ್ವೇ ಅಲ್ಲ. ಅದರಲ್ಲಿ ವಿಶೇಷವಾಗಿ ಇವತ್ತು ದಿವಸ ಈ ಸಮೀಕ್ಷೆ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಯಾರೆಷ್ಟು ಮುಂದುವರಿದಾರ, ಯಾರೆಷ್ಟು ಹಿಂದುಳಿದಾರ ಎಂಬುದರ ಬಗ್ಗೆ ಸಮೀಕ್ಷೆ ಇದೆ. ಆ ಕಾರಣಕ್ಕಾಗಿ ತಾವೆಲ್ಲರೂ ಸಹಿತ ಈ ಸಮೀಕ್ಷೆಯಲ್ಲಿ ಭಾಗವಹಿಸಬೇಕು. ಸಮೀಕ್ಷೆನೆ ಯಾಕೆ ಮಾಡ್ತಾ ಇದ್ದಾರೆ, ಈ ತರ ಸಮೀಕ್ಷೆ ಯಾಕೆ ಮಾಡ್ತಾ ಇದ್ದಾರೆ ಕರ್ನಾಟಕ ಸರ್ಕಾರ ಯಾಕೆ ಮಾಡ್ತಾ ಇದೆ ಅಂತಂದ್ರ, ಯಾರು ಹಿಂದುಳಿದ ಇದಾರ ಅವ್ರಿಗೆ ಮುಂದೆ ತರಬೇಕು ಅಂತಂದ್ರೆ ಅವರಿಗೆ ದತ್ತಾಂಶ ಬೇಕಾಗ್ತದ, ಸಮೀಕ್ಷೆ ದತ್ತಾಂಶಗಳು ಬೇಕಾಗ್ತದ. ಆ ಸಮೀಕ್ಷೆ ದತ್ತಾಂಶ ಇದ್ರೆ ಮಾತ್ರ ಕಲ್ಯಾಣ ಕಾರ್ಯಕ್ರಮಗಳನ್ನು ಕೊಡೋದ್ರ ಮುಖಾಂತರ ಅವರಿಗೆ ಮೇಲೆ ಎತ್ತಕ್ಕಂತ ಕೆಲಸ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಸಾಮಾಜಿಕ ನ್ಯಾಯದಂತೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮಾಡ್ತಾ ಇದ್ದಾರೆ. ಆಯೋಗ ವರದಿ ಮಾಡ್ತಾ ಇದೆ, ಆಯೋಗ ಸಮೀಕ್ಷೆ ಮಾಡ್ತಾ ಇದೆ. ಆ ಕಾರಣಕ್ಕಾಗಿ ಆ ಸಮೀಕ್ಷೆಯಲ್ಲಿ ಎಲ್ಲರೂ ಭಾಗವಹಿಸಬೇಕು. ವೈಜ್ಞಾನಿಕವಾಗಿ ಇರ್ತಕ್ಕಂಥ ಸಮೀಕ್ಷೆ ಇದೆ. ಮತ್ತು ಆ, ನಿಮ್ ಮನೆಗೆ ಬಂದಾಗ ಆಧಾರ್ ಕಾರ್ಡ್ ಕೇಳ್ತಾರೆ, ರೇಷನ್ ಕಾರ್ಡ್ ಕೇಳ್ತಾರೆ, ಮತ್ತೆ ನಿಮಗೆ ಎಲೆಕ್ಷನ್ ಕಾರ್ಡ್ ಕೇಳ್ತಾರೆ, ಮೀಟರ್ ಬಿಲ್ ಕೇಳ್ತಾರೆ. ಅವೆಲ್ಲ ಸಹಿತ ನೀವು ಸಿದ್ಧತೆ ಮಾಡ್ಕೊಂಡು ಇಟ್ಟಿರ್ಬೇಕು. ಆ ಬಂದ ನಂತರ ಅದನ್ನು ತೋರಿಸ್ಬೇಕು. ಅದು ಜಿಯೋ ಟ್ಯಾಗ್ ಮಾಡಿ ಲಿಂಕ್ ಮಾಡ್ತಾರೆ ಮೊಬೈಲ್ ಸಂಖ್ಯೆಗೆ. ಕಾರಣಕ್ಕಾಗಿ ಈ ಕಾರಣಕ್ಕಾಗಿ ತಾವೆಲ್ಲರೂ ಗಣತಿದಾರರ ಮುಂದೆ ಅವ್ರು ಕೇಳ್ತಕ್ಕಂಥ ಎಲ್ಲ ಪ್ರಶ್ನೆಗಳಿಗೆ ಸಾವಧಾನವಾಗಿ ನಿಮ್ಮಲ್ಲಿ ಇರ್ತಕ್ಕಂಥ ಅಂಶಗಳನ್ನ ಹೇಳಿ ಆ, ಈ ಸಮೀಕ್ಷೆಗೆ, ವೈಜ್ಞಾನಿಕ ಸಮೀಕ್ಷೆಗೆ ತಾವೆಲ್ಲರೂ ಸಹಕಾರ ನೀಡಬೇಕು. ಮತ್ತು ತಪ್ಪದೇ ತಮ್ಮ ಜಾತಿಯನ್ನ ಕಡ್ಡಾಯವಾಗಿ ನೀವು ಯಾವ ಜಾತಿ ಇದ್ದೀರಿ ಅದೇ ಜಾತಿ ನಮೂದಿಸಬೇಕು ಅಂತ ಹೇಳಿ ನಾವು ಕರ್ನಾಟಕ ರಾಜ್ಯ ಹಿಂದೂ ಜಾತಿಗಳ ಒಕ್ಕೂಟ ಕಲಬುರಗಿ ಜಿಲ್ಲೆ ಮತ್ತು ಅಲೆಮಾರಿ ಸಮುದಾಯದ ಒಕ್ಕೂಟ ಕಲಬುರಗಿ ಜಿಲ್ಲೆಯ ಸಂಯುಕ್ತ ಆಶ್ರಯದ ಮೂಲಕ ತಮಗೆ ಮನವಿ ಮಾಡ್ಕೋತಾ ಇದ್ದೀವಿ. ನಾನು ಮಾಂತೇಶ್ ಎಸ್ ಕೌಲ್ಗಿ, ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ಹಿಂದೂ ಜಾತಿಗಳ ಒಕ್ಕೂಟ.